ಆ ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ಮ್ಯಾಟರ್ ಬಗ್ಗೆ ಮಾತಾಡ್ಬೇಕು ಅಂತ ಬಂದಿದ್ದೀನಿ. ಡಿಬಾಸ್ ಅವರ ಬಗ್ಗೆ ಆ, ಯಾವ ಬಾಸು ಇಲ್ಲ, ಡಿ ಬಾಸು ಇಲ್ಲ, ಏನೋ ಕೆಟ್ಟದಾಗಿ ಬೈದ್ಬಿಟ್ಟು ಆ ನಮ್ಮ ಇಡೀ ಕರ್ನಾಟಕಕ್ಕೆ ನಮ್ಮ ಅಪ್ಪು ಒಬ್ರೇ ಬಾಸು ಅಂದ್ಬಿಟ್ಟೆಲ್ಲ ಒಬ್ಬ ಬೈದಿದ್ದ. ನೀವು ನೋಡಿರ್ಬೋದು ಇವನನ್ನ. ಆಕ್ಚುಲಿ ಆ ಇವನ್ ಬಗ್ಗೆ ಸಿಕ್ಕಾಪಟ್ಟೆ ಟ್ರೋಲ್ಗಳಾದವು. ಇವನನ್ನ ಕ್ಷಮೆ ಕೇಳಿಸ್ಲೇಬೇಕು, ಡಿಬಾಸ್ ಅವ್ರಿಗೆ ಬೈದಿದ್ದಾನೆ ಹಾಗೆ ಹೀಗೆ ಅಂತ ತುಂಬಾ ಅಂದ್ರೆ ತುಂಬಾ ಟ್ರೋಲ್ಗಳಾದವು. ಆದ್ರೆ ಈಗ ಆ ಮ್ಯಾಟರ್ ಬಗ್ಗೆ ನಾನು ಮಾತಾಡಕ್ ಬರ್ತಾ ಇಲ್ಲ. ಮ್ಯಾಟರ್ ಏನಪ್ಪಾ ಅಂತಂದ್ರೆ ಸಿಂಪಲ್. ಆ ನೋಡಿ, ಈತ ಡಿಬಾಸ್ ಅವ್ರ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾನೆ.
ತರ ಎಲ್ಲ ಮಾಡ್ತಾರೆ. ಆ ತರ ಮಾಡಿದಾಗ ಈ ಅಪ್ಪು ಅಭಿಮಾನಿಗಳಿಗೆ ಎಷ್ಟು ಹರ್ಟ್ ಆಗುತ್ತೆ ಅಂದ್ರೆ, ಅದು ಇದನ್ನೆಲ್ಲ ನೋಡುವಾಗ ನಮ್ಗೆ ಏನೇ ಅಂತ ಫೀಲ್ ಆಗುತ್ತೆ ನೋಡಿ, ಎಷ್ಟು ಬಾಂಧವ್ಯ.
ಓಕೆ, ಇವನು ಡಿಬಾಸ್ ಅವರ ಬಗ್ಗೆ ನನ್ಗೆ ಯಾವುದೇ ಕೋಪ ಇಲ್ಲ ಅಂದ್ಬಿಟ್ಟು ಕ್ಷಮೆ ಕೇಳ್ತಾ ಇರೋ ರೀತಿ ಒಂದು ವಿಡಿಯೋನ ಮಾಡಿ ಈಗ ಇನ್ನೊಂದ್ ರೀತಿ ಟ್ರೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ಮೊದಲು ಆ ರೀತಿ ಬೈದಲ್ಲಪ್ಪ ನೀನು ಡಿ ಬಾಸ್ಗೆ, ಯಾವ ಬಾಸು ಇಲ್ಲ, ಆ ಬಾಸು ಇಲ್ಲ, ಡಿ ಬಾಸು ಇಲ್ಲ ಅದು ಅಂದ್ಬಿಟ್ಟು ಏನೋ ಬೈದಲ್ಲ ನೀನು, ಈಗ ಮತ್ತೆ ಕ್ಷಮೆ ಕೇಳ್ತಾ ಇದೀಯ ನೀನು ಅಂದ್ಬಿಟ್ಟು ಟ್ರೋಲ್ಗಳು ಮಾಡ್ತಾ ಇದ್ದಾರೆ. ಡಿಬಾಸ್ ಅಭಿಮಾನಿಗಳು ಒಂದ್ ಕಡೆ ಮಾಡ್ತಾ ಇದ್ದಾರೆ, ಎಲ್ಲೋಯ್ತಪ್ಪ ನಿನ್ನ ಪೌರುಷ ಅಂದ್ಬಿಟ್ಟು ಒಂದ್ ಕಡೆ ಟ್ರೋಲ್ಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾನು ಇಲ್ಲೇ ಒಂದು ಟ್ವಿಸ್ಟ್ ಇದೆ, ಅದನ್ನ ಹೇಳಕ್ಕೆ ಹೊರಟಿರೋದು ನಾನು. ಆ ಇನ್ನೊಂದ್ ಕಡೆ ಆಕ್ಚುಲಿ ಇದು ಡಿಬಾಸ್ ಪೇಜ್ ಅಲ್ವೇ ಅಲ್ಲ, ಅವರು ಕೂಡ ಮಾಡ್ತಾ ಇದ್ದಾರೆ. ನಿನ್ನೆ ಇದ್ದ ಪೌರುಷ ಎಲ್ಲಿ ಹೋಯ್ತಪ್ಪ ಅಂದ್ಬಿಟ್ಟು ಆಕ್ಚುಲಿ ಇವರು ಟ್ರೋಲ್ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ನಿಜ ಸಂಗತಿ ಏನಪ್ಪಾ ಅಂತಂದ್ರೆ, ಆಕ್ಚುಲಿ ನೀವು ನೋಡ್ಬೋದು, ಇವನು ಕ್ಷಮೆ ಕೇಳ್ತಾ ಇರ್ತಕ್ಕಂಥದ್ದು ಆ ಒಂದೇ ಡ್ರೆಸ್ ಇದೆ ಆಯ್ತಾ, ಬ್ಲೂ ಕಲರ್ ಟಿ ಶರ್ಟ್ ಇದೆ. ಮತ್ತೆ ಅವ್ನ್ ಬೈದ್ನಲ್ಲ, ಆ ಬಾಸು ಇಲ್ಲ, ಈ ಬಾಸು ಇಲ್ಲ, ಡಿ ಬಾಸು ಇಲ್ಲ ಅಂದ್ಬಿಟ್ಟು, ಅದರಲ್ಲೂ ಕೂಡ ಬ್ಲೂ ಕಲರ್ ಟಿ ಶರ್ಟ್ ಅನ್ನೇ ಹಾಕಿದ್ದ. ಆಮೇಲೆ ನೋಡಿ ಇಲ್ಲಿ ಫೋಟೋ ಇಟ್ಕೊಂಡಿದ್ದಾನಲ್ಲ, ಇದು ಡಿಬಾಸ್ ಅಭಿಮಾನಿ ತಂದಿದ್ದ. ಯಾಕೆಂದ್ರೆ ಅವತ್ತು ನಾವು ಅಲ್ಲೇ ಇದ್ವಿ, ನಾವ್ ಇಡೀ ಟೀಮ್ ಎಲ್ಲ ಅಲ್ಲೇ ಹೋಗಿದ್ವಿ. ಇದು ಡಿಬಾಸ್ ಅಭಿಮಾನಿ ಬಂದು ತಂದಿದ್ದ. ಇದು ಇದರಲ್ಲಿ ಅಪ್ಪು ಅವರ ಡಿಬಾಸ್ ಅವರ ಎದೆ ಮೇಲೆ ಈ ರೀತಿ ಮಲ್ಕೊಳ್ತಾರಲ್ಲ, ಆ ಒಂದು ಫೋಟೋ ಇರ್ತಕ್ಕಂಥದ್ದು. ಆ ಹುಡ್ಗ ತಂದಿದ್ದ, ಆ ಹುಡುಗನ ಹತ್ರ ಈಸ್ಕೊಂಡು ಅಲ್ಲೇ ಮಾತಾಡಿದ್ದ. ಅಂದ್ರೆ ಏನ್ ಹೇಳಕ್ ಹೊರಟಿದೀನಿ ಅಂತ ನಿಮ್ಗೆ ಕ್ಲಾರಿಟಿಯಿಂದ ಅರ್ಥ ಆಗ್ತಾ ಇರ್ಬೋದು. ಅವನು ಬೈದ ಅಲ್ವಾ, ಬೈದಂತ ವಿಡಿಯೋ. ಮತ್ತೆ ಇಲ್ಲಿ ಕ್ಷಮೆ ಕೇಳ್ತಾ ಇದ್ದಾನೆ, ಕ್ಷಮೆ ಕೇಳ್ತಾ ಇಲ್ಲ, ಡಿಬಾಸ್ ಅವ್ರ ಬಗ್ಗೆ ನಂಗೆ ಯಾವ್ದೋ ದ್ವೇಷ ಇಲ್ಲ ಹಾಗೆ ಹೀಗೆ ಅಂದ್ಬಿಟ್ಟು ಮಾತಾಡ್ತಾ ಇದ್ದಾನೆ. ಆ ಈ ವಿಡಿಯೋನ ಟ್ರೋಲ್ ಮಾಡ್ತಾ ಇದೀರಿ, ಕ್ಷಮೆ ಕೇಳ್ತಾ ಇದ್ದಾನೆ, ಪೌರುಷ ಹೀಗೇನಾಯ್ತಾ ಹೀಗೆ ಅಂತ. ಆಕ್ಚುಲಿ ಇದು ಮತ್ತೆ ಬೈದಿರೋದು ಎರಡು ವಿಡಿಯೋ ಒಂದೇ ದಿನ ಮಾತಾಡಿರ್ತಕ್ಕಂಥದ್ದು ಇವನು. ಅಂದ್ರೆ ಅವತ್ತೇನು ಅಪ್ಪು ಸಿನಿಮಾ ರೀ ರಿಲೀಸ್ ಆಯ್ತೋ ಅವತ್ತೇ ಮಾತಾಡಿರ್ತಕ್ಕಂಥ ವಿಡಿಯೋ ಇದು ಆಯ್ತಾ. ಕ್ಲಾರಿಟಿ ಬಂದಿರ್ಬೇಕು ನಿನ್ಗೆ. ಅಂದ್ರೆ ಒಂದು ಚಾನಲ್, ಈ ಒಂದು ಚಾನಲ್ ಅಲ್ಲಿ ಇವನು ಪಾಸಿಟಿವ್ ಆಗಿ ಮಾತಾಡಿದ್ದಾನೆ ಡಿಬಾಸ್ ಅವರ ಬಗ್ಗೆ, ಅಂದ್ರೆ ವಹಿಸ್ಕೊಂಡ್ ಮಾತಾಡಿದ್ದಾನೆ, ನಾವ್ಯಾರು ದ್ವೇ ದ್ವೇಷ ಮಾಡಲ್ಲ ಹಾಗೆ ಹೀಗೆ ಅಂತ ವಹಿಸ್ಕೊಂಡ್ ಮಾತಾಡಿದ್ದಾನೆ. ಇನ್ನೊಂದು ವಿಡಿಯೋದಲ್ಲಿ ಅಂದ್ರೆ ಆಕ್ಚುಲಿ ಸಿನಿಮಾ ನೋಡಿ ಅವನು ಹೊರಗಡೆ ಬರುವಾಗ ಸ್ವಲ್ಪ ಭಾವೋದ್ವೇಗಕ್ಕೆ ಒಳಗಾಗ್ಬಿಟ್ಟು ಆ ರೀತಿ ಡಿಬಾಸ್ ಅವ್ರಿಗೆ ಆ ಬಾಸು ಇಲ್ಲ, ಡಿ ಬಾಸು ಇಲ್ಲ, ಕರ್ನಾಟಕಕ್ಕೆ ಒಬ್ರೇ ಹಾಗೆ ಹೀಗೆ ಅಂದ್ಬಿಟ್ಟು ಅವನು ಆಕ್ಚುಲಿ ಬೈದಿರ್ತಕ್ಕಂಥದ್ದು. ಅಂದ್ರೆ ಇವೆರಡು ವಿಡಿಯೋ ಒಂದೇ ದಿನ ಮಾಡಿರ್ತಕ್ಕಂಥದ್ದು. ಈಗ ನೆಕ್ಸ್ಟ್ ದಿನಗಳಲ್ಲಿ ಅವನಿಗೆ ಈಗ ಏನು, ಈಗ ಅವನು ತುಂಬಾ ಜನ ಹೇಳ್ತಾ ಇದ್ರು ಒಂದು ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಆಮೇಲೆ ಮನೆ ಬಳಿ ಇಲ್ಲ, ಎಲ್ಲೋ ಓಡೋಗ್ಬಿಟ್ಟವನೆ ಹಾಗೆ ಹೀಗೆ ಅಂತ ಟ್ರೋಲ್ಗಳನ್ನ ಮಾಡ್ತಾ ಇದ್ರು. ಈಗ ಆ ಅವ್ನ್ ಸಿಕ್ಬಿಟ್ಟವನೇ ನೋಡಪ್ಪ ಕ್ಷಮೆ ಕೇಳ್ಸವ್ರೆ ಅನ್ನೋ ರೀತಿ ಬಿಂಬಿಸ್ತಾ ಇದ್ರಿ. ಆಕ್ಚುಲಿ ಇವನು ಈ ಸಿಕ್ಕಿದ ಮೇಲೆ ಮಾಡಿರ್ತಕ್ಕಂಥ ವಿಡಿಯೋ ಅಲ್ಲ ಅಂತ ಹೇಳಕ್ ನಾನು ಹೊರಟಿರೋದು ಒಂದು. ಆಮೇಲೆ ನೀವು ಕೇಳಬಹುದು, ಗುರು ಈಗ ಇದೆಲ್ಲ ಬೇಕಾಗಿತ್ತ ನಿನ್ಗೆ, ಅವ್ರೇನೋ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನ್ಕೋಬಹುದು ನೀವು. ಆದ್ರೆ ನಮ್ಮ ಒಂದು ಕೋರಿಕೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹೀರೋಗಳು ಪ್ರತಿಯೊಬ್ರು ಕೂಡ ನಮ್ಮ ಕರ್ನಾಟಕದವರೇ. ಯಾರ ಅಭಿಮಾನಿಗಳು ಕೂಡ ಇನ್ನೊಬ್ಬರ ಅಭಿಮಾನಿಗಳನ್ನ ಅಥವಾ ಇನ್ನೊಬ್ಬ ಹೀರೋನ ಬೈಯೋಕೆ ಅಧಿಕಾರವನ್ನ ಯಾರು ಕೂಡ ಪಡ್ಕೊಂಡಿಲ್ಲ. ಹಂಗಾಗಿ ಇವನ್ ಬೈದಿರ್ತಕ್ಕಂಥದ್ದು ನಿಜ ನಿಜವಾಗ್ಲೂ dboss ಅವ್ರಿಗೆ ಕೆಟ್ಟ ಪದವನ್ನ ಯೂಸ್ ಮಾಡಿ ಬೈದಿದ್ದಾನೆ. ನಿಜವಾಗ್ಲೂ ನಾನು ಕೂಡ ಅದನ್ನ ಬಯಸ್ತೇನೆ. ಏನಪ್ಪಾ ಅಂತಂದ್ರೆ, ಅವನು ಬಂದು ಕ್ಷಮೆ ಕೇಳ್ಬೇಕು dboss ಅವರಿಗೆ, ನಾನು ಈ ರೀತಿ dboss ಅವರಿಗೆ ಅಂದಿದ್ದು ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಬೇಕು ಅಂತ ನಾನು ಕೂಡ ಬಯಸ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಯಾರನ್ನು ಯಾರು ರೌಡಿಸಮ್ ಮಾಡಿ ಬೈಯೋ ಅಷ್ಟೇ ಎಲ್ಲಪ್ಪ ಹೇಳ್ತಾ ಇದ್ದೇನಲ್ಲ. ಹಾಗಾಗಿ ಇವನಿದ್ದಾನಲ್ವಾ, ಇವನು ಬಂದು ಕ್ಷಮೆ ಕೇಳ್ಬೇಕು dboss ಅವ್ರಿಗೆ, ತಪ್ಪಾಯ್ತು ನಾನು ಈ ರೀತಿ ಅಂದಿದ್ದು ಅಂತ. ಅದಕ್ಕೋಸ್ಕರ ಒಂದು ಕ್ಲಾರಿಟಿ ಕೊಡ್ಬೇಕಾಗಿತ್ತು ನಿಮ್ಗೆ, ಅವ್ನ್ ಸಿಕ್ಕಿಲ್ಲ ಅನ್ನೋದು ನಿಮ್ಗೆ ಕ್ಲಾರಿಟಿ ಕೊಡ್ಬೇಕಾಗಿತ್ತು. ಎಲ್ರು ತುಂಬಾ ಜನ ಯಾವ ರೀತಿ ತೋರಿಸಿ ಬಿಂಬಿಸ್ತಾ ಇದ್ದೀರಾ ಅಂದ್ರೆ, ಅವ್ನು ಸಿಕ್ಬಿಟ್ಟು ಅವನೇ ಕ್ಷಮೆ ಕೇಳಿದಾನೆ ಆ ರೀತಿ ಬಿಂಬಿಸ್ತಾ ಇದ್ದೀರಾ. ಅವನು ಸಿಕ್ಕಿಲ್ಲ, ಅವನ್ನ ಹಿಡೀರಿ, ಅವನ ಹತ್ರ ಕ್ಷಮೆ ಕೇಳಿಸಿ. ಅವಾಗ್ಲೇ dboss ಅಭಿಮಾನಿಗಳಿಗೂ ಒಂದು ತೃಪ್ತಿ ಸಿಗ್ತಕ್ಕಂಥದ್ದು, ಕರ್ನಾಟಕದ ಒಳ್ಳೆ ಹೃದಯಗಳಿಗೆ ಒಳ್ಳೆ ಮನಸ್ಸುಗಳಿಗೂ ಕೂಡ ಒಂದು ನೆಮ್ಮದಿ ಸಿಗ ಸಿಗ್ತಕ್ಕಂಥದ್ದು. ಆಯ್ತಾ? ಎಸ್, ಇದನ್ನ ಹೇಳೋಕೆ ಒಂದು ವಿಡಿಯೋನ ಮಾಡಿದೆ. ನಮಸ್ಕಾರ.